ಲೋಕಸಭೆಯಲ್ಲಿಂದು ಪ್ರಶ್ನೋತ್ತರ ಅವಧಿ ಆರಂಭಗೊಳ್ಳುತ್ತಿದ್ದಂತೆಯೇ ಪ್ರತಿಪಕ್ಷಗಳ ಸದಸ್ಯರಿಂದ ಗದ್ದಲ, ಘೋಷಣೆ ಉಂಟಾಯಿತು. ಸುಗಮ ಕಲಾಪಕ್ಕೆ ಅವಕಾಶ ನೀಡುವಂತೆ ಸ್ಪೀಕರ್ ಓಂ ಬಿರ್ಲಾ ಮನವಿ ಮಾಡಿದರೂ ಗದ್ದಲ ಮುಂದುವರೆದಾಗ ಕಲಾಪವನ್ನು ಮಧ್ಯಾಹ್ನ 12 ಗಂಟೆಗೆ ಮುಂದೂಡಲಾಯಿತು.
सभा का अंतिम दिन है, आप अगर प्रश्नकाल नहीं चलाने दे रहे तो सदन की कार्रवाई आज 12 बजे तक के लिए स्थगित की जाती है।
ಬಳಿಕ ಸದನ ಸೇರಿದಾಗಲೂ ವಿಪಕ್ಷಗಳ ಗದ್ದಲ, ಘೋಷಣೆ ಮುಂದುವರಿಯಿತು. ಸ್ಪೀಕರ್ ಓಂ ಬಿರ್ಲಾ 18ನೇ ಲೋಕಸಭೆಯ ಪ್ರಸಕ್ತ ಐದನೇ ಅಧಿವೇಶನದಲ್ಲಿ ಒಟ್ಟು 12 ವಿಧೇಯಕಗಳು ಅಂಗೀಕಾರಗೊಂಡಿವೆ. ಜುಲೈ 28 ಮತ್ತು 29ರಂದು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಬಗ್ಗೆ ಮಹತ್ವಪೂರ್ಣ ಚರ್ಚೆ ನಡೆದಿದ್ದು, ಪ್ರಧಾನಿ narendra modi ಅವರು ಉತ್ತರ ನೀಡಿದ್ದಾಗಿ ಹೇಳಿದರು. ಅಧಿವೇಶನದಲ್ಲಿ ಒಟ್ಟು 419 ಪ್ರಶ್ನೆಗಳು ಸಲ್ಲಿಕೆಯಾದರೂ ನಿರಂತರ ಗದ್ದಲದಿಂದಾಗಿ ಕೇವಲ 55 ಪ್ರಶ್ನೆಗಳಿಗೆ ಮಾತ್ರ ಮೌಖಿಕ ಉತ್ತರ ನೀಡಲು ಸಾಧ್ಯವಾಯಿತು. ಒಟ್ಟು 120 ಗಂಟೆಗಳ ಚರ್ಚೆ ನಡೆಸಲು ಕಲಾಪ ಸಲಹಾ ಸಮಿತಿಯಲ್ಲಿ ನಿರ್ಧರಿಸಲಾಗಿದ್ದರೂ ಕೇವಲ 37 ಗಂಟೆ ಚರ್ಚಿಸಲಾಯಿತು ಎಂದು ಸ್ಪೀಕರ್ ಬೇಸರ ವ್ಯಕ್ತಪಡಿಸಿದರು. ಜಗತ್ತಿನ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದ ಭಾರತದ ಸಂಸದೀಯ ವ್ಯವಸ್ಥೆಯ ಪರಂಪರೆ ಅನುಸಾರ ಕಲಾಪ ನಡೆಯದಿದ್ದುದು ದುರದೃಷ್ಟಕರ. ಜನಪ್ರತಿನಿಧಿಗಳು ಸದನದ ಅಮೂಲ್ಯ ಸಮಯವನ್ನು ಹಾಳು ಮಾಡಬಾರದು. ಪ್ರಜಾತಂತ್ರದಲ್ಲಿ ಭಿನ್ನಾಭಿಪ್ರಾಯಗಳು ಸಹಜ, ಆದರೆ ಸದಸ್ಯರು ಸದನದ ಘನತೆ ಅನುಸಾರ ನಡೆದುಕೊಳ್ಳಬೇಕು ಎಂದರು. ಕಲಾಪದಲ್ಲಿ ಗಂಭೀರ ಚರ್ಚೆಯಾಗಬೇಕು. ಬದಲಿಗೆ ವ್ಯವಸ್ಥಿತ ವಿರೋಧ ಮತ್ತು ನಿರಂತರ ಗದ್ದಲ ಸಂಸದೀಯ ಪರಂಪರೆ ಅಲ್ಲ. ಈ ಬಗ್ಗೆ ಎಲ್ಲ ರಾಜಕೀಯ ಪಕ್ಷಗಳು ಚಿಂತನೆ ನಡೆಸಬೇಕು ಎಂದು ಸ್ಪೀಕರ್ ಹೇಳಿದರು.
और इसके लिए सामूहिक चिंतन भी करना चाहिए और सभी राजनीतिक दलों को आत्ममंथन भी करना चाहिए, ताकि देश की लोकतांत्रिक संस्था की हम मर्यादा को बना रखें और यहाँ अपने आचरण व्यवहार से एक आदर्श स्थापित कर सकें।
ಬಳಿಕ ವಂದೇ ಮಾತರಂ ವಾದ್ಯ ಸಂಗೀತಕ್ಕೆ ಸದಸ್ಯರು ಎದ್ದು ನಿಂತು ಗೌರವ ಸಲ್ಲಿಸಿದರು. ನಂತರ ಸ್ಪೀಕರ್ ಓಂ ಬಿರ್ಲಾ ಕಲಾಪವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಿದರು.